ಇದು ಯಾವ ತೆವಲುಗಳಿಗೆ, ತಿಕ್ಕಲುತನಗಳಿಗೆ ನಡೀತಾ ಇರುವಂತ ಘಟನೆ. ರಾಜಕಾರಣಿಗಳು ಒಬ್ಬೊಬ್ಬರಾಗಿ ಕೊಡ್ತಾ ಇರುವಂತಹ ಸ್ಟೇಟ್ಮೆಂಟ್ಗಳನ್ನ ನೋಡಿದ್ರೆ ಇದು ರಾಜಕೀಯ ಪ್ರೇರಿತ. ರಾಜಕೀಯ ಪ್ರೇರಿತ ಅಲ್ಲದೆ ಹೋದ್ರೆ ಕಿಡಿಗೇಡಿಗಳು, ಯಾವುದೇ ಧರ್ಮದವರು ಇರ್ಬೋದು, ಕಿಡಿಗೇಡಿಗಳು ದೊಡ್ಡದಾಗಿ ಗೊಂದಲ ಎಬ್ಬಿಸುವಂತ ಕೆಲಸ ಮಾಡೋದಿಲ್ಲ. ಯಾಕೆ ಅಂದ್ರೆ ನಾವು ಪೊಲೀಸರಿಗೆ ಪ್ರಭಾವ ಬೀರುವಂತಹ ಜನಗಳ ಹಿಂಬಾಲಕರಾಗಿದ್ದೀವಿ ಅನ್ನುವಂತ ಧೈರ್ಯ ಅವರನ್ನ ಆ ರೀತಿ ಮಾಡ್ತಾ ಇದೆ. ಸಿಕ್ಕಾಪಟ್ಟೆ ಸಿಕ್ಕ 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 ಕಡೆಗಳಲ್ಲಿ ಡ್ರಗ್ಸು ಅವ್ಯಾಹತವಾಗಿ ಓಡಾಡ್ತಾ ಇದೆ. ಇಂಥ ಕಿಡಿಗೇಡಿತನ ಮಾಡುವಂತವರು ಮಾನಸಿಕವಾಗಿ ಸರಿ ಇಲ್ಲದೆ ಇರುವಂತವರೇನೆ. ಅವರಿಗೆ ಆ ಮಾನಸಿಕ ಅಸ್ಥಿರತೆ ಯಾವ ಕಾರಣದಿಂದ ಬಂದಿರುತ್ತೆ ಅಂತ ಅಂದ್ರೆ ಮದ್ಯ ಮತ್ತೆ ಮಾದಕ ವ್ಯಸನಗಳ ದಾಸ ಚಟಕ್ಕೆ ತುತ್ತಾಗಿರ್ತಾರೆ.
ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ಶಾಂತವಾಗಿದ್ದ ನಮ್ಮ ಮಂಡ್ಯ ಜಿಲ್ಲೆ ಕೃಷಿ ಪ್ರಧಾನ ಜಿಲ್ಲೆ. ಹಾಗಾಗಿ ಶಾಂತವಾದ ಜಿಲ್ಲೆಯಲ್ಲಿ ಶಾಂತಿ ಕದಡುವ ಪ್ರಯತ್ನ ನಡೀತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂತಹ ಲಿಂಗೇಗೌಡರು ಒಂದೆರಡು ಮಾಹಿತಿ ಕೊಡ್ತಾರೆ.
ಮೊನ್ನೆ ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ನಡೆದಿರುವಂತಹ ಏನು ಒಂದು ಗೊಂದಲ, ಒಂದು ಸಣ್ಣ ಗಲಭೆ ಏನಿದೆ, ಈ ಗಲಭೆ ಆಗಬಾರದಿತ್ತು. ಈ ರಾಜ್ಯ, ಈ ದೇಶ ಸತ್ಯ ಅಹಿಂಸೆಯ ಆಧಾರದ ಮೇಲೆ ಕಟ್ಟಲ್ಪಟ್ಟಿರುವಂತದ್ದು. ಗಾಂಧೀಜಿಯವರು ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ ಸೀತಾರಾಮ್, ಈಶ್ವರ ಅಲ್ಲ ತೇರೇ ನಾಮ್, ಸಬ್ಕೋ ಸನ್ಮತಿ ದೇ ಭಗವಾನ್ ಅನ್ನುವಂಥ ಒಂದು ಪ್ರಾರ್ಥನಾ ಸೂತ್ರವನ್ನು ಕೊಟ್ಟಿದ್ದು, ಎಲ್ಲ ಜಾತಿ ಧರ್ಮಗಳ ಜನ ನೆಮ್ಮದಿಯಿಂದ ಬದುಕಬೇಕು, ನೆಮ್ಮದಿಯಿಂದ ಶಾಂತಿಯಿಂದ ಬದುಕಿದಾಗ ಮಾತ್ರ ಒಂದು ರಾಜ್ಯ ಆಗ್ಬೋದು, ಒಂದು ದೇಶ ಆಗ್ಬೋದು, ಸಮೃದ್ಧಿಯಿಂದ ಇರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಅನ್ನುವಂಥ ಕಲ್ಪನೆ ರಾಷ್ಟ್ರಪಿತ ಗಾಂಧೀಜಿಯವರದಾಗಿತ್ತು. ಆದ್ರೆ ಇವತ್ತು ಇಂತಹ ವಿಷಮ ಪರಿಸ್ಥಿತಿ ದೇಶದ ಉದ್ದಗಲಕ್ಕೂ ನಡೀತಾ ಬರ್ತಾ ಇದೆ. ಹಿಂದೆ ಕಡಿಮೆ ಇದ್ದದ್ದು ಇವತ್ತು ಜಾಸ್ತಿ ಆಗ್ತಾ ಇದೆ. ಈ ಜಾಸ್ತಿ ಆಗೋದಕ್ಕೆ ಕಾರಣ ನೇರವಾಗಿ ರಾಜಕೀಯ ಕಾರಣಗಳು. ಈ ರಾಜಕೀಯ ಕಾರಣಗಳು ಹಿನ್ನೆಲೆಗೆ ಸರಿದು ಶಾಂತಿ ಮತ್ತು ಸುವ್ಯವಸ್ಥೆಯನ್ನ ಕಾಪಾಡಿಕೊಳ್ಬೇಕು ಅಂತ ಅನ್ನುವಂಥ ಆಲೋಚನೆ ಜನಗಳಲ್ಲಿ ಬರಬೇಕು ಅಂತ ಅನ್ನುವಂಥದ್ದು KRS ಪಕ್ಷದ ಆಶಯ. ಹಾಗಾಗಿ ಮೊದಲಿಗೆ ನಾಗಮಂಗಲದ, ಮಂಡ್ಯ ಜಿಲ್ಲೆಯ, ಈ ರಾಜ್ಯದ ಜನರನ್ನ, ಎಲ್ಲ ಜಾತಿ ಧರ್ಮದ ಜನರನ್ನ, ಅದರಲ್ಲೂ ಈಗ ಗೊಂದಲ ಬಂದಿರುವಂಥದ್ದು ಹಿಂದೂ ಮತ್ತು ಮುಸ್ಲಿಂ ಮತಗಳಿಗೆ ಸಂಬಂಧಪಟ್ಟಂತೆ ಬಂದಿರೋದ್ರಿಂದ ನಾನು ಎರಡೂ ಸಮುದಾಯದ ಜನರನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಕೇಳ್ಕೊಳ್ತೇವೆ, ದಯವಿಟ್ಟು ಶಾಂತಿ ಕಾಪಾಡಬೇಕು ಅನ್ನುವಂಥ ಮನಸ್ಥಿತಿಯನ್ನು ಎಲ್ಲರೂ ಬೆಳೆಸ್ಕೊಳ್ಬೇಕು ಅಂತ KRS ಪಕ್ಷ ಮೊದಲಿಗೆ ಮನವಿ ಮಾಡುತ್ತೆ.
ಇವತ್ತು ಇಂಥ ಘಟನೆಗಳು ಯಾಕೆ ಆಗ್ತಾ ಇದ್ದಾವೆ ಅನ್ನುವಂಥದ್ದನ್ನ ಎರಡೂ ಮತಗಳ ಜನ, ಶಾಂತಿ ಬಯಸುವಂತ ಜನ ಅರ್ಥ ಮಾಡ್ಕೊಳ್ಬೇಕು. ಆ ಅರ್ಥ ಮಾಡ್ಕೊಂಡಾಗ ಖಂಡಿತವಾಗಿಯೂ ಇಂಥ ಘಟನೆಗಳು ನಡೆಯುವುದಿಲ್ಲ. ಇವತ್ತು ನೀವೆಲ್ಲ ಗಮನಿಸಿದ್ದೀರಿ, ಪತ್ರಕರ್ತರುಗಳು ಗೊತ್ತಿದೆ, ಹಿಂದೂ ಮತದವರನ್ನ ಕೆರಳಿಸೋದಕ್ಕೆ, ಹಿಂದೂ ಮತದವರನ್ನ ಕೆರಳಿಸಿದ್ರೆ ಯಾರು ಲಾಭ ಆಗುತ್ತೋ ಅವರು ಇನ್ನೊಂದು ಕೋಮಿನ ಜನಗಳಿಗೆ ಸುಪಾರಿ ಕೊಡುವಂತದ್ದನ್ನು ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಮುಸ್ಲಿಂ ಕಮ್ಯುನಿಟಿ ಜನಗಳನ್ನ ಕೆರಳಿಸಿದ್ರೆ ಯಾರು ಲಾಭ ಆಗುತ್ತೆ ಅನ್ನುವಂಥವರು ಬೇರೆ ಇನ್ನೊಂದು ಕಮ್ಯುನಿಟಿ ಜನಗಳಿಗೆ ಸುಪಾರಿ ಕೊಟ್ಟು ಅವರು ಗಲಭೆ ಎಬ್ಬಿಸುವಂತ ಮಾಡೋದು. ನಿಜವಾಗಿಯೂ ಕಲ್ತು ಹೋದ್ರಿಂದ ಅಥವಾ ಡಿಜೆ ಜಾಸ್ತಿ ಹಾಕೊಳ್ಳೋದ್ರಿಂದ ಒಂದು ಧರ್ಮವನ್ನ ನಾವು ಉಳಿಸ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತದ್ದೇ. ಆದ್ರೆ ಎಲ್ಲಾ ಧರ್ಮಗಳಲ್ಲಿರುವಂತಹ ಹಿಂದೂ ಧರ್ಮಗಳಲ್ಲೂ ಕೆಲವರು ಅತಿರೇಕಿಗಳಿದ್ದಾರೆ, ಅದೇ ರೀತಿಯಲ್ಲಿ ಮುಸ್ಲಿಂ ಧರ್ಮಗಳಲ್ಲೂ ಅತಿರೇಕಿಗಳಿದ್ದಾರೆ. ನಾವು ಮಾಡುವಂತಹ ಒಂದು ಸಣ್ಣ ಪುಟ್ಟ ಗೊಂದಲಗಳು ನಮ್ಮದೇ ಸಮುದಾಯದ ಜನಗಳ ಬದುಕನ್ನ, ಶಾಂತಿಯನ್ನ, ನೆಮ್ಮದಿಯನ್ನ ಹಾಳು ಮಾಡುತ್ತೆ ಅಂತ ಅನ್ನುವಂತ ಅರಿವೇ ಇಲ್ಲದೆ ಇರುವಂತಹ ಜನಗಳನ್ನ ಈ ರಾಜಕೀಯ ಆಸಕ್ತಿ ಇಟ್ಕೊಂಡಿರುವಂತವರು, ರಾಜಕೀಯ ಬೇಳೆ ಬೇಯಿಸ್ಕೊಳ್ಳುವಂತ ಜನ ಬಳಸೋದಕ್ಕೆ ಶುರು ಮಾಡ್ತಾರೆ. ಬಹುಶಃ ನಾಗಮಂಗಲದಲ್ಲೂ ಕೂಡ ಅದೇ ಆಗಿರೋದು. ಆ ನಂತರದ ಬೆಳವಣಿಗೆಗಳನ್ನ ನಾವು ಗಮನಿಸಿದಾಗ ರಾಜಕಾರಣಿಗಳು ಒಬ್ಬೊಬ್ಬರಾಗಿ ಕೊಡ್ತಾ ಇರುವಂತಹ ಸ್ಟೇಟ್ಮೆಂಟ್ಗಳನ್ನ ನೋಡಿದ್ರೆ ಇದು ರಾಜಕೀಯ ಪ್ರೇರಿತ. ರಾಜಕೀಯ ಪ್ರೇರಿತ ಅಲ್ಲದೆ ಹೋದ್ರೆ ಕಿಡಿಗೇಡಿಗಳು, ಯಾವುದೇ ಧರ್ಮದವರು ಇರ್ಬೋದು, ಕಿಡಿಗೇಡಿಗಳು ದೊಡ್ಡದಾಗಿ ಗೊಂದಲ ಎಬ್ಬಿಸುವಂತ ಕೆಲಸ ಮಾಡೋದಿಲ್ಲ. ಯಾಕೆ ಅಂದ್ರೆ ನಾವು ಪೊಲೀಸರಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಪ್ರಭಾವ ಬೀರುವಂತಹ ಜನಗಳ ಹಿಂಬಾಲಕರಾಗಿದ್ದೇವೆ ಅನ್ನುವಂಥ ಧೈರ್ಯ ಅವರನ್ನ ಆ ರೀತಿ ಮಾಡ್ತಾ ಇದೆ. ಅದಕ್ಕೆ ನಾಗಮಂಗಲ ಜನ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಬೇಕು, ಇಂಥವ್ರ ಕುಮ್ಮಕ್ಕಳಿಗೆ ಬಲಿಯಾಗಬೇಡಿ. ಈಗ ನೋಡಿ, ಕರ್ಫ್ಯೂ ಆಗಿದೆ. ಕರ್ಫ್ಯೂ ಆಗಿರುವಂತ ಕಾರಣದಿಂದಾಗಿ ಎಲ್ಲ ಜಾತಿ ಧರ್ಮದ ಜನಗಳಿಗೆ ಇವತ್ತು ತೊಂದರೆ ಆಗ್ತಾ ಇದೆ. ವ್ಯಾಪಾರ ಇಲ್ಲ, ಸಾವಿರಾರು ರೂಪಾಯಿ ನಷ್ಟ, ಲಕ್ಷ ಹತ್ತಾರು ಸಾವಿರ ರೂಪಾಯಿ ನಷ್ಟ ಆಗ್ತಾ ಇದೆ. ಆ ಲೆಕ್ಕಾಚಾರ ತೆಗೆದುಕೊಂಡ್ರೆ ನಾಗಮಂಗಲದ ಸಾವಿರಾರು ಜನಗಳಿಗೆ ಲಕ್ಷಾಂತರ ರೂಪಾಯಿ ಇವತ್ತು ನಷ್ಟ ಆಗಿದೆ. 2-3 ದಿನಗಳಲ್ಲಿ ಕೋಟ್ಯಾಂತರ ರೂಪಾಯಿ ನಷ್ಟನೇ ಆಗಿರ್ಬೋದು. ಇದು ಯಾವ್ದೋ ತೆವಲುಗಳಿಗೆ, ತಿಕ್ಕಲುತನಗಳಿಗೆ ನಡೀತಾ ಇರುವಂತ ಘಟನೆ. ಹಾಗಾಗಿ ಇದನ್ನ ಜನ ಅರ್ಥ ಮಾಡ್ಕೊಳ್ಬೇಕು. ಮುಸ್ಲಿಂ ಸಮುದಾಯದ ಬಾಂಧವರು, ಹಿಂದೂ ಸಮುದಾಯದ ಬಾಂಧವರು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಂಡು ಇದು ಜಾಸ್ತಿ ಬೆಳೆದಾಗ ನೋಡ್ಕೊಳ್ಬೇಕು. ಇದೇ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ಳೋದು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಶಾಂತಿ ಬಯಸುವ, ಸಮೃದ್ಧತೆ ಇರಬೇಕು ಅಂತ ಬಯಸುವಂತ ಒಂದು ರಾಜಕೀಯ ಪಕ್ಷ ಆಗಿ ದಯವಿಟ್ಟು ವದಂತಿಗಳಿಗೆ ಕಿವಿ ಕೊಡಬೇಡಿ.
ಹಾಗಾಯ್ತಂತೆ ಹೀಗಾಯ್ತಂತೆ ಅಂತ ಅನ್ನುವಂತ ತಲೆಬುಡ ಇಲ್ಲದೆ ಇರುವಂತಹ ಮಾತುಗಳೇನಿದಾವೆ, ಈ ಮಾತುಗಳು ನಮ್ಮನ್ನ ರುಚಿಗೆಬ್ಬಿಸುವಂತ, ನಮ್ಮೊಳಗಡೆ ಅಶಾಂತಿ ಸೃಷ್ಟಿಸುವಂತ, ಪ್ರಚೋದನೆ ಮಾಡುವಂತ ಕೆಲಸವನ್ನ ಮಾಡೋದ್ರಿಂದ ನಿಮಗೆ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಇಲ್ಲ ಅಂತ ಅಂದ್ರೆ ದಯವಿಟ್ಟು ನೀವು ಯಾವುದೇ ವದಂತಿಗಳಿಗೆ ಕಿವಿ ಕೊಡಬೇಡಿ. ಹಾಗೇನೆ ಇದಕ್ಕೆಲ್ಲ ಸಮಸ್ಯೆಗಳೇನಾಗ್ತಾ ಇದೆ, ಈ ಸಮಸ್ಯೆಗಳಿಗೆಲ್ಲ ಕಾರಣ ಏನು ಅಂದ್ರೆ ನಿಷ್ಪಕ್ಷಪಾತವಾದಂತಹ ತನಿಖೆ ಆಗದೆ ಇರುವಂತದ್ದು. ಹಿಂದಿನ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ನಡೆದಿರುವಂತಹ ಇಂಥ ಘಟನೆಗಳಿದ್ದಾವೆ. ಈ ಘಟನೆಗಳ ತನಿಖೆ ಸರಿಯಾದ ರೀತಿಯಲ್ಲಿ ಆಗದೆ ಇರುವಂತದ್ದು, ಸರಿಯಾದ ರೀತಿಯಲ್ಲಿ ತನಿಖೆ ಆಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ ಅಂತ ಅನ್ನುವಂತಹ ಭಾವನೆಗಳು ಬಂದಾಗ ತಪ್ಪುಗಳನ್ನ ಮಾಡೋದಕ್ಕೆ ಇಂಥ ಕಿಡಿಗೇಡಿಗಳು ಹಿಂದೆ ಮುಂದೆ ನೋಡುವಂತ ಪರಿಸ್ಥಿತಿ ಬರುತ್ತೆ. ಸರಿಯಾದ ರೀತಿಯಲ್ಲಿ ನಿಷ್ಪಕ್ಷಪಾತವಾಗಿ ತನಿಖೆ ಆಗುವಂತ ಕೆಲಸ ಆಗ್ಬೇಕು, ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ಬೇಕು. ನಾವು ಶಾಂತಿಯಿಂದ ಕಾಯ್ತೀವಿ ಅಂತ ಅನ್ನುವಂತ ಒಂದು ಸಂದೇಶವನ್ನ ಎರಡೂ ಸಮುದಾಯದ ಜನ ಕೊಡಬೇಕು. ಹಾಗಾದಾಗ ಮಾತ್ರ ನಮ್ಮ ಮಕ್ಕಳುಗಳು ಸರಿಯಾದ ರೀತಿಯಲ್ಲಿ ಶಾಲೆಗೆ ಹೋಗುವುದಕ್ಕಾಗುತ್ತೆ,
ಇಲ್ಲ, ಮಾತಾಡಿ. ಸಾಕು ಸಾಕು.
ವ್ಯಾಪಾರಸ್ಥರು ವ್ಯಾಪಾರ ಮಾಡೋದಕ್ಕಾಗುತ್ತೆ, ರೈತರು ತಮ್ಮ ಬೆಳೆದ ತರಕಾರಿನೋ ಬೆಳೆಗಳನ್ನು ತಂದು ಪಟ್ಟಣಕ್ಕೆ ಮಾರುವಂತಹ ವ್ಯವಸ್ಥೆ ಆಗುತ್ತೆ, ಶಾಂತಿಯಿಂದ ಬದುಕುವಂತದ್ದಾಗುತ್ತೆ. ದಯವಿಟ್ಟು ಇದಕ್ಕೆ ನಾಗಮಂಗಲದ ಎಲ್ಲ ಮಹಾಜನತೆ, ಎಲ್ಲ ಅಣ್ಣ ತಮ್ಮಂದಿರು ಕೈ ಜೋಡಿಸ್ಬೇಕು. ಪೊಲೀಸ್ ಇಲಾಖೆ ಈಗ ಒಂದಷ್ಟು ಕರ್ಫ್ಯೂವನ್ನು ವಿಧಿಸಿ ಶಾಂತಿಯನ್ನ ಮರುಸ್ಥಾಪನೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಅದ್ರ ಜೊತೆಯಲ್ಲಿ ಸೇರ್ಕೊಳ್ಬೇಕು. ಹಾಗೇನೆ ಇದು ಪೊಲೀಸ್ ಇಲಾಖೆ ಇದರ ವೈಫಲ್ಯವನ್ನು ಹೊರಬೇಕು, ಗೃಹ ಸಚಿವರು ಇದರ ವೈಫಲ್ಯವನ್ನು ಹೊರಬೇಕು. ಯಾಕೆಂದ್ರೆ ಇಂತಹ ಸಂದರ್ಭಗಳಲ್ಲಿ ಹೆಚ್ಚು ಪೊಲೀಸ್ ನಿಯೋಜನೆ ಮಾಡಬೇಕು, ಗೂಢಚರ್ಯ ವ್ಯವಸ್ಥೆಯನ್ನು ಸರಿಯಾದ ರೀತಿಯಲ್ಲಿ ಬಲಪಡಿಸಬೇಕು, ಏನಾದರೂ ತೊಂದರೆಗಳಾಗ್ತವ ಅಂತ ಅನ್ನೋದನ್ನ ನೋಡೋದಕ್ಕೆ ಮುಂದಾಗಬೇಕು. ಏನಾಗ್ತಾ ಇದೆ, ಸಿಕ್ಕಾಪಟ್ಟೆ ಸಿಕ್ಕ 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 ಕಡೆಗಳಲ್ಲಿ ಡ್ರಗ್ಸು ಅವ್ಯಾಹತವಾಗಿ ಓಡಾಡ್ತಾ ಇದೆ. ಇಂಥ ಕಿಡಿಗೇಡಿತನ ಮಾಡುವಂತವರು ಮಾನಸಿಕವಾಗಿ ಸರಿ ಇಲ್ಲದೆ ಇರುವಂತವರೇನೆ. ಅವರಿಗೆ ಆ ಮಾನಸಿಕ ಅಸ್ಥಿರತೆ ಯಾವ ಕಾರಣದಿಂದ ಬಂದಿರುತ್ತೆ ಅಂತ ಅಂದ್ರೆ ಮದ್ಯ ಮತ್ತೆ ಮಾದಕ ವ್ಯಸನಗಳ ಚಟಕ್ಕೆ ತುತ್ತಾಗಿರ್ತಾರೆ. ಆ ತುತ್ತಾಗಿರುವಂತವ್ರಿಗೆ ನಾವು ಮಾಡುವಂತ ಸಣ್ಣತನಗಳು, ಸಣ್ಣ ಕೆಲಸಗಳು ಎಷ್ಟು ದೊಡ್ಡ ಸಮಸ್ಯೆಯನ್ನು ಸೃಷ್ಟಿ ಮಾಡುತ್ತೆ ಅಂತ ಅನ್ನುವಂಥದ್ದು ಅವರಿಗೆ ಗೊತ್ತಾಗಿರೋದಿಲ್ಲ. ಹಾಗಾಗಿ ಇದೆಲ್ಲವನ್ನ ತಾಬದಿಗೆ ತರಬೇಕು. ಮತ್ತೆ ಇವರು ಎಲ್ಲರೂ ಇಂಟೆಲಿಜೆನ್ಸ್ ಅನ್ನ ಬಲಪಡಿಸಬೇಕು. ಹಾಗೆ ಈ ಪ್ರಕರಣದಲ್ಲಿ ಯಾರ್ಯಾರು ಉದ್ದೇಶಪೂರ್ವಕವಾಗಿ ಗಲಭೆ ಎಬ್ಬಿಸಬೇಕು, ತಮ್ಮ ತಿಕ್ಲು ತೆವಳುತನಗಳನ್ನ ತೋರಿಸ್ಕೋಬೇಕು, ಅದರಿಂದ ಲಾಭ ಪಡಿಬೇಕು ಅಂತ ಇದ್ರು ಅವರನ್ನ ಸರಿಯಾದ ರೀತಿಯಲ್ಲಿ ತನಿಖೆಗೊಳಪಡಿಸಬೇಕು. ಈಗ ತುಂಬಾ ಜನನ ಬಂಧಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಸರಿಯಾದ ರೀತಿಯಲ್ಲಿ ಬೇರೆ ಯಾವುದೇ ರಾಜಕೀಯ ಹಸ್ತಕ್ಷೇಪ ಇಲ್ಲದೇನೆ ಈ ರಾಜ್ಯದ ಶಾಂತಿ ಮತ್ತೆ ಸುವ್ಯವಸ್ಥೆಯನ್ನು ಕಾಪಾಡುವ ಏಕೈಕ ದೃಷ್ಟಿಕೋನದ ಜೊತೆಯಲ್ಲಿ ಈ ತನಿಖೆ ಸಾಗಬೇಕು ಅಂತ KRS ಪಕ್ಷ ಪೊಲೀಸ್ ಇಲಾಖೆಯನ್ನ ಆಗ್ರಹಿಸ್ತದೆ. ಮತ್ತೊಮ್ಮೆ ನಾಗಮಂಗಲದ ಜನ ಇದುವರೆಗೂ ಕಾಪಾಡಿಕೊಂಡಂತಹ ಶಾಂತಿಯ ಕಾರಣಕ್ಕಾಗಿ ಅವರೆಲ್ಲರನ್ನ ಈ ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆಗಳನ್ನು ಈ ರಾಜ್ಯದ ಜನಗಳ ಪರವಾಗಿ ಸಲ್ಲಿಸ್ತೇನೆ.